ನಮಸ್ಕಾರ. ಏನು ಈ ರಸ್ತೆ ಕಾಣ್ತೈತೆ, ಈ ರಸ್ತೆಗೆ ಹೊಂದಾಣಿಕೆಯಾಗಿರುವಂತಹ ಒಂದು ಮೂರು ಎಕರೆ ಇಪ್ಪತ್ತು ಕುಂಟೆ ಕೃಷಿ ಭೂಮಿ ಮಾರಾಟಕ್ಕೆ ಬಂದಿದೆ. ಈ ಕೃಷಿ ಭೂಮಿಯಲ್ಲಿ ಸುಮಾರು ಒಂದು ಮೂವತ್ತು ಮೂವತ್ತೈದು ತೆಂಗಿನ ಮರಗಳು ಬರುತ್ತೆ. ಎಲ್ಲ ಡೌಲ ಇದು ಮಾಡಿಲ್ಲ, ನೀರೇನು ಕಟ್ತಾನೆ ಇದು ಮಾಡಿದ್ದಾರೆ. ಭೂಮಿ ಬಂದು ಕೆಂಪು ಮತ್ತು ಮರಳು ಮಿಶ್ರಿತ ಭೂಮಿ. ಬ ಎಕ್ಸಾಕ್ಟ್ ಬಾಕ್ಸ್ ಇದ್ದಂಗಿದೆ. ಜೊತೆಗೆ ಒಂದು ಸೈಡ್ ಫೆನ್ಸ್ ಆಗಿದೆ ನೋಡಿ, ಒಂದು ಸೈಡ್ ಫೆನ್ಸ್ ಆಗಿದೆ. ಜೊತೆಗೆ ಒಂದು ಬಾವಿ ಕೂಡ ಇದೆ. ತುಂಬ ನೀರಿದೆ, ಚೆನ್ನಾಗಿದೆ. General land, legal paper, direct ರಿಜಿಸ್ಟ್ರಿಗಿದೆ. Sketch ಪೋಡಿ ಅದ್ಬಸ್ತಾಗಿ ರಿಜಿಸ್ಟ್ರೇಷನ್ ರೆಡಿ ಇರುವಂಥ ಈ ಲ್ಯಾಂಡು ಮಾರಾಟಕ್ಕೆ ಬಂದಿದೆ. ಏನಲ್ಲಿ ಬೇಲಿ ಕಾಣ್ತೈತೆ ನೋಡಿ, ಈ ಕಲ್ಲು ಹೋದಂಗೆ ಹಿಂಗೆ ಸ್ಟ್ರೈಟ್ ಬರುತ್ತೆ. ಈ ಕಲ್ಲು ಏನು ಕಾಣ್ತೈತೆ ಹಿಂಗೆ ಸ್ಟ್ರೈಟ್ ಬರುತ್ತೆ. ಆ ಬೇಲಿ ಕಟ್ಕೊಂಡು ಸ್ಟ್ರೈಟು ಲ್ಯಾಂಡ್ ಬರುತ್ತೆ. ಎಕ್ಸಾಕ್ಟ್ ಬಾಕ್ಸ್ ಪೀಸ್ ಇದ್ದಂಗಿದೆ ಜಾಗ, ಹಿಂಗೆ ಬರುತ್ತೆ. ಜನರಲ್ ಲ್ಯಾಂಡ್ ಇದು, ಕನಕಪುರ ತಾಲೂಕು ಪ್ರಾಪರ್ಟಿ. ಓನರ್ ಬಂದು ಅರವತ್ತೈದು ಲಕ್ಷ ಕೇಳ್ತಾ ಇದ್ದಾರೆ, ಎಕರೆಗೆ ಅರವತ್ತೈದು ಲಕ್ಷ ಕೇಳ್ತಾ ಇದ್ದಾರೆ. ಬೆಂಗಳೂರಿಂದ ಸುಮಾರು ಒಂದು ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ ಬೆಂಗಳೂರಿಂದ. ತುಂಬ ಚೆನ್ನಾಗಿದೆ ಲ್ಯಾಂಡ್ ಬಂದು. ಇದ್ರ ಪಕ್ಕದಲ್ಲೇ ಕೂಡ ವಿಲ್ಲಾ ಸೈಟ್ಗಳು ಕೂಡ ಮಾಡಿದ್ದಾರೆ. ಇಲ್ಲಿಂದ ಒಂದು ಇನ್ನೂರು ಮೀಟ್ರಲ್ಲಿ ಟಾರ್ ರೋಡ್ ಬಂದು ಜಸ್ಟು ಒಂದು ನೂರೈವತ್ತು ಮೀಟ್ರು ಟಾರ್ ರೋಡು ನೋಡಿ. ಆ ಕಾರ್ ಏನು ನಿಂತಿದೆ ಅದು ರಸ್ತೆ, ಜೊತೆಗೆ ಈ ಫೆನ್ಸ್ ಏನು ನಿಲ್ಲೋಗಿದೆ ಇದು ಕೂಡ ವಿಲೇಜ್ಗೆ ಹೋಗುವಂಥ ರೋಡು. ಇಲ್ಲಿಂದ ಜಸ್ಟ್ ವಿಲೇಜ್ ಬಂದು ಕೇವಲ ಒಂದು ಇನ್ನೂರು ಇನ್ನೂರೈವತ್ತು ಮೀಟ್ರ್ ವಿಲೇಜ್ ಇದೆ ನೋಡಿ. ಅಕ್ಕಪಕ್ಕ ಎಲ್ಲ ರೇಷ್ಮೆ ತೋಟಗಳು ಹೆಂಗಿದೆ. ಭೂಮಿ ಇನ್ನೂ ವ್ಯವಸಾಯ ಮಾಡಲಿಲ್ಲ, ಹಂಗಾಗಿ ಇದು ಖಾಲಿ ಬಿದ್ದಿದೆ. ಇದು ಮಳವಳ್ಳಿ ಕನಕಪುರ ತಾಲೂಕು ಪ್ರಾಪರ್ಟಿ. ಮ ಕನಕಪುರ ಟು ಮಳವಳ್ಳಿ ಎನ್ ಎಚ್ ಹೈವೇಯಿಂದ ಒಂದು ಏಳೆಂಟು ಕಿಲೋಮೀಟರ್ ದೂರದಲ್ಲಿರುವಂಥ ಈ ಲ್ಯಾಂಡು ಮಾರಾಟಕ್ಕೆ ಲಭ್ಯವಿದೆ. ಸಂಪರ್ಕಿಸಿ Someshwara real estate. ನಮಸ್ಕಾರ.